ದಾಯತವನರಿಯಲ್ಕೆ ಸುಲಭೋಪಾಯದಿಂದ ಇದಿರಿಟ್ಟ ಬಾಯ ಸ್ಥಳಕ್ಕೆ ಕುರುಹಾಗಿ ದಾಯದೋರಿ ಸಮಸ್ತ ಭಕ್ತರ ಕಾಯವನೇ ಪಾವನ ಮಾಡಿದ ರಾಯಪೂರ್ವಾಚಾರ್ಯ ಗುರು ಸಂಗನ ಬಸವ ಶರಣು ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ, ಶ್ರದ್ಧೆಯ ಪಂಚಾಚಾರ್ಯರನ್ನ, ಹಾನಗಲ್ಲ ಕುಮಾರ ಶಿವಯೋಗಿಗಳನ್ನು, ಯಡಿಯೂರು ಸಿದ್ಧಲಿಂಗ ಶಿವಯೋಗಿಗಳನ್ನು, ಆರಾಧ್ಯ ಗುರು ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನು ಹೃದಯ ಮಂದಿರದಲ್ಲಿ ಇರಿಸಿ ಸ್ಮರಿಸಿ, ದೇವಿ ಕೌಟಾದ ಬಸವರಾಜೇಂದ್ರ ಮಠದ 19ನೆಯ ಜಾತ್ರಾ ಮಹೋತ್ಸವ ಈ ಶುಭ ಸಮಾರಂಭದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿ ದರ್ಶನ ಆಶೀರ್ವಾದವನ್ನು ದಯಪಾಲಿಸಿರುವ ಕರಜಗಿಯ ಪೂಜ್ಯರಲ್ಲಿ, ಕಲ್ಲಿಪ್ರಿಗೆಯ ಅಪ್ಪಗಳಲ್ಲಿ, ನಾಗಣಸೂರಿನ ಅಪ್ಪಗಳಲ್ಲಿ, ಗಡಿಗೌಡಗಾಂವದ ಅಪ್ಪಗಳಲ್ಲಿ, ಇಂಚಗೇರಿಯ ಅಪ್ಪಗಳಲ್ಲಿ, ಅಗರಖೇಡದ ಅಪ್ಪಗಳಲ್ಲಿ, ಎಲ್ಲ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ 11 ದಿನದ ಪರ್ಯಂತರವಾಗಿ ಅತ್ಯಂತ ಪ್ರೀತಿಯಿಂದ ಸಿದ್ಧಲಿಂಗರ ದಿವ್ಯ ಚಾರಿತ್ರ್ಯವನ್ನು ಬೋಧಿಸಿರುವ ಸಿದ್ದೇಶ್ವರ ಶಾಸ್ತ್ರಗಳಲ್ಲಿ, ನಮ್ಮ ಕಲ್ಯಾಣಕುಮಾರ್ ಗವಾಯಿಗಳಲ್ಲಿ ಮತ್ತು ತಬ್ಬಲ್ಜಿ ಪ್ರಾಣೇಶನಲ್ಲಿ ಈ ಕಾರ್ಯಕ್ರಮ ನಡೆಸುತ್ತಿರುವ ಸಭಾ ಸಂಚಾಲಕರಲ್ಲಿ, ಅದರ ಜೊತೆಗೆ ಸನ್ಮಾನಗೊಂಡಿರುವಂಥ ನಮ್ಮ ಕಲಶೆಟ್ಟಿ ಅಪ್ಪು ಕಲಶೆಟ್ಟಿಯವರಲ್ಲಿ ಹಾಗೂ ನಮ್ಮ ಯುವನೇತರರಾಗಿರುವ ಯಾದವಾಡವರಲ್ಲಿ ಹಾಗೂ ಶ್ರೀಮಠದ ಭಕ್ತರಾಗಿರುವಂಥ ನಮ್ಮ ರೇಣು ಸಿದ್ದಪ್ಪರಲ್ಲಿ ಶರಣನ್ನು ಹೇಳ್ತಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಲ್ಲಿ ಹಾಗೂ ಅದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ದೇವಿಕೌಠ, ಖೇಡಗಿ, ಗುಬ್ಬೇವಾಡ, ಅಗರಖೇಡ, ಪಾನಮಂಗಳೂರ, ಕರ್ಜಗಿ, ಅಕ್ಕಲಕೋಟ, ಸೊಲ್ಲಾಪುರ, ಮೈಸಲಗಿ, ಮಾಷಾಳ, ಬುಯ್ಯಾರ, ಬೋರುಟಿ ಹಾಗೂ ಕೂಡಲ, ಅಂದೇವಾಡಿ ಮತ್ತು ಇನ್ನೂ ಅನೇಕ ಗ್ರಾಮಗಳಿಂದ ಆಗಮಿಸಿರುವ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ, ಯುವಕರಲ್ಲಿ, ಮಕ್ಕಳಲ್ಲಿ, ಹಿರಿಯರಲ್ಲಿ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳು.
ನಾದಪ್ರಿಯ ಶಿವನೆಂಬುವರು ನಾದಪ್ರಿಯ ಶಿವನಲ್ಲ. ನಾದಪ್ರಿಯ ಶಿವನೆಂಬುವರು ನಾದಪ್ರಿಯ ಶಿವನಲ್ಲ. ವೇದಪ್ರಿಯ ಶಿವನೆಂಬುವರು ವೇದಪ್ರಿಯ ಶಿವನಲ್ಲ. ನಾದವ ಮಾಡಿದ ರಾವಣನಿಗೆ ಅರಿ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಈ ಮಾತನ್ನು ಬಹಳ ಸುಂದರವಾಗಿ ಬಸವಣ್ಣನವರು ಅಪ್ಪಣೆಪಡಿಸ್ಯಾರ. ಭಗವಂತ ನಾದದ ಮೇಲೆ ಬಹಳ ಪ್ರೇಮ, ಅಂದ್ರೆ ಸಂಗೀತ ಸಾಹಿತ್ಯದ ಮೇಲೆ ಬಹಳ ಪ್ರೇಮ ಅಂತ ತಿಳ್ಕೊಂಡು ರಾವಣ ಎಷ್ಟೋ ವರ್ಷ ನಾದ ಮಾಡ್ದ. ಭಗವಂತ ಮೆಚ್ಚದ, ವರ ಕೊಟ್ಟ. ಆದರೂ ಕೂಡ ಅವ ಎದಕ್ಕೆ ಒಲ್ದ ಅಂದ್ರೆ ಭಕ್ತಿಗೆ ಒಲ್ದ. ವೇದಪ್ರಿಯ ಶಿವನೆಂಬುವರು ವೇದಪ್ರಿಯ ಶಿವನಲ್ಲ. ವೇದಕ್ಕಾಗಿ ಬ್ರಹ್ಮನಿಗೆ ವರ ಕೊಡಲಿಲ್ಲ ಭಗವಂತ, ಅವರ ಭಕ್ತಿಗಾಗಿ ವರ ಕೊಟ್ಟ. ನಾದನೂ ಅಲ್ಲ, ವೇದನೂ ಅಲ್ಲ, ಅವರು ಎದರ ಪ್ರಿಯರು ಶಿವ ಅಂತ ಕೇಳಿದ್ರೆ ಭಕ್ತಿ ಪ್ರಿಯ. ಹಂಗ ನಮ್ಮ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳು ನಿಮ್ಮೆಲ್ಲರ ಭಕ್ತಿ, ನಿಮ್ಮೆಲ್ಲರ ಪ್ರೀತಿ ಅಂತಃಕರಣದ ಏನು ಅದಲ್ಲ, ಆ ಭಕ್ತಿ ಆ ಪ್ರೀತಿ ಇಲ್ಲೆಲ್ಲ ತಂದು ಈ ಸುಂದರ ಕಾರ್ಯಕ್ರಮ ಮಾಡಲ್ಕ ಅವರ ಭಕ್ತಿನೇ ಕಾರಣ, ಅವರ ಶಕ್ತಿನೇ ಕಾರಣ ಅಂತಕ್ಕಂಥದ್ದು. ಅದರ ಜೊತೆಗೆ ತಾವೆಲ್ಲ ಬೆಳಗಿನಿಂದ ಕೂತೀರಿ, ನನಗೂ ಮೇಲೆ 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 ಗಡ್ಯಾರ ನೋಡಾಕತ್ತೀನಿ. ಯಾಕಂದ್ರೆ ಗಂಡ್ಮಕ್ಳದ್ದು ಹೆಚ್ಚು ಕಮ್ಮಿ ಊಟ ಮುಗ್ದದ್ರಿವ. ಈಗ ಏನಿದ್ದಿದ್ರೆ ನಿಮ್ಮದೇ, ನಿಮಗೂ ರೆಡಿ ಅದ, ಏನು ತೊಂದರೆ ಇಲ್ಲ. ಆದ್ರೆ ಈ ಕಾರ್ಯಕ್ರಮ ಆಗಬೇಕಾಗಿತ್ತು ಅಂತಂದ್ರೆ, ಇಷ್ಟು ಸುಂದರ ಇಷ್ಟು ಶಾಂತವಾಗಿ ಆಗಬೇಕಾಗಿತ್ತು ಅಂತಂದ್ರೆ ಸುಮ್ಮನೆ ಆಗಂಗಿಲ್ಲ. ನಮ್ಮ ಮನೆಯೊಳಗೆ ನಾಲ್ಕು ಮಂದಿ ಇದ್ರೆ ಕಿಲಿಬಿಲಿ ಆಗ್ತದೆ. ಸಣ್ಣದೊಂದು ತೊಟ್ಟಲು ಕಾರ್ಯಕ್ರಮ ಮಾಡಬೇಕಾದ್ರೆ ಮನೆಯೊಳಗೆ ಕಿಲಿಬಿಲಿ ಆಗ್ತದೆ. ಆದ್ರೆ ಇಲ್ಲೆಲ್ಲ ಸಮಾಧಾನ ಶಾಂತಿಯಿಂದ ಕೂತೀರಿ ಅಂದ್ರೆ, ಯಾಕೆ ಕೂತೀರಿ ಅಂದ್ರೆ ಯಾವಾಗ ಗುಡ್ಡದ ಮುತ್ಯನ ಆಶೀರ್ವಾದ ಆಗ್ತದ ಗೊತ್ತಿಲ್ಲ. ಆಶೀರ್ವಾದ ಅನ್ನತಕ್ಕಂಥದ್ದು ಯಾವಾಗ ಸಿಗ್ತದೋ ಗೊತ್ತಿಲ್ಲ. ಬಕಪಕ್ಷಿ ಹಂಗ ಕಾದು ಕೂಳಿರ್ಬೇಕಂತ, ಕಾದು ಕೂತಿರ್ಬೇಕಂತ. ಯಾವಾಗ ನಮ್ಮ ನಿಮ್ಮೆಲ್ಲರ ಮಧ್ಯದೊಳಗೆ ಅಪ್ಪ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿ, ಹಾನಗಲ್ಲ ಕುಮಾರ ಶಿವಯೋಗಿ, ಯಡಿಯೂರು ಸಿದ್ಧಲಿಂಗ ಶಿವಯೋಗಿ, ಈ ಕೂತಿರುವಂಥ ಮಹಾತ್ಮರ ಮನುಷ್ಯನೊಳಗೆ ಯಾವಾಗ ಶಕ್ತಿ ಜಾಗ್ರ ಆಗ್ತದೆ ಅವಾಗ ನಿಮಗೆ ಆಶೀರ್ವಾದ ಸಿಗ್ತದೆ. ಅಂತೆ ಆ ಒಂದು ಆಶೀರ್ವಾದ ಅನ್ನತಕ್ಕಂಥದ್ದು ಕಣ್ಣಿಗೆ ಕಾಣಂಗಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ, ಅದು ಕಾಣುವ ವಸ್ತುನೂ ಅಲ್ಲ. ಆದ್ರೆ ಭಾವನೆ ಮಾಡಿಕೊಂಡು ಅಪ್ಪವ್ರ ಆಶೀರ್ವಾದ ನಾವು ತೊಗೊಂಡೆವು, ಗುಡ್ಡದ ಮುತ್ತಿನ ಆಶೀರ್ವಾದ ನಾವು ತೊಗೊಂಡಿದ್ದೆವು, ನಾವು ಹೊಲ ತಗೋಬೇಕು, ಮನಿ ತಗೋಬೇಕು, ಮಕ್ಕಳ ಹಡಿಬೇಕು, ಸಂಸಾರ ಮಾಡಬೇಕು, ಚಲೋ ಹೆಂಡತಿ ಸಿಗಬೇಕು, ಚಲೋ ಗಂಡ ಸಿಗಬೇಕು, ಮತ್ತು ರೊಕ್ಕ ಗಳಿಸಬೇಕು, ಬಂಗಾರ ತಗೋಬೇಕು, ಏನೇನೋ ಏನೇನೋ ಸಂಸಾರದ ಸಾವಿರಾರು ಅವರ ಅನಿಸಿಕೆಗಳನ್ನು ಇರ್ತಾವೆ. ಆ ಅನಿಸಿಕೆಗಳನ್ನೆಲ್ಲ ಪೂರ್ಣ ಆಗಬೇಕಾಗಿತ್ತು ಅಂತಂದ್ರೆ ಏನು ಮಾಡಬೇಕು? ಗುಡ್ಡದ ಮತ್ತೆ ನಮಗೆ ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡು, ಒಳ್ಳೇದು ಮಾಡು. ಅದು ಒಂದಾದ್ರೆ ಸಾಕು, ಅವ ನಮ್ಮೆಲ್ಲರ ಮಧ್ಯದೊಳಗೆ ನಿಂತುಕೊಂಡು ಆಶೀರ್ವಾದ ಮಾಡುತ್ತಾನೆ. ಇದು ಖೇಡಗಿ ಮಠ ಅಂತಂದ್ರೆ ನಮ್ಮ ಹತ್ರ ಸಾಧಾರಣ 100ಕ್ಕೂ 90ರಷ್ಟು ಮಂದಿ ಬರ್ತಕ್ಕಂಥವರೆಲ್ಲ ಬಡವರೇ. 100ಕ್ಕೂ 90ರಷ್ಟು ಬರ್ತಕ್ಕಂಥವರೆಲ್ಲ ಬಡವರೇ. ಅವ್ರು ಬಂದಂಥವ್ರು ಏನು ಹೇಳ್ತಾರೆ? ತಮ್ಮ ದುಃಖ, ಕಷ್ಟ, ಕಾರ್ಪಣ್ಯ, ನೋವು, ನಲಿವು, ತಾಪತ್ರಯಗಳು ಹೇಳ್ಕೊಂತೇ ಬರ್ತಾರ ಅವ್ರು. ಆದ್ರೆ ಅದೇನೋ ಗುಡದ ಅಪ್ಪವ್ರ ಆಶೀರ್ವಾದ, ಅವ್ರು ಬಂದಿರ್ತಕ್ಕಂಥವ್ರಿಗೆ ಅವ್ರು ಹೇಳುವಂಥದ್ದೆಲ್ಲ ಕೇಳೋದು, ಅದು ನಂದು, ಅದೊಂದು ನನ್ನ ಚಟ. ಅವ್ರು ಏನು ಹೇಳ್ತಾರೆ ಹೇಳುತ್ತಾನು ಸುಮ್ಮ ಕುಂತು ಪದೇ ಪದೇ ಹೇಳಿದಾಗ ಒಂದಿಷ್ಟು ಸಿಟ್ಟು ಮಾಡ್ಕೊಂತೀನಿ ನಾ. ಯಾಕಂದ್ರೆ ಒಬ್ರಲ್ಲಲ್ಲ, ದಿನ ನೂರಾರು ಮಂದಿ ಬರ್ತಿರ್ತಾರೆ. ಪದೇ ಪದೇ ಹೇಳಿದಾಗ ಒಂದಿಷ್ಟು ಸಿಟ್ಟನ್ನು ಮಾಡಿರ್ತೀನಿ. ಆದರೂ ಮಾಡಿ ಯಾರಿಗೂ ಕೂಡ ನಾನು ಬರೆಯದ ಕೈಲಿ ಕಳಿಸಿಲ್ಲ, ಗುಡ್ಡದ ಮತ್ತೆ ಕಳಿಸಂಗಿಲ್ಲ. ಅದು ಏನೋ ನಮ್ಮ ಕೈಲಿ ಆದಷ್ಟು ಅದು ಸಮಾಜ ಸೇವೆಯನ್ನು ನಾನು ಮಾಡ್ತಾ ಇದ್ದೇನೆ. ಆ ಪ್ರತಿಫಲ ಇವತ್ತೆಲ್ಲ ದೇವಿ ಕೌಟಾದ ಸಣ್ಣ ಹಳ್ಳಿ, ಇದೇನದು ಏನು ದೊಡ್ಡ ಹಳ್ಳಿ ಅಲ್ಲ, ಸಣ್ಣ ಹಳ್ಳಿ. ಈ ಸಣ್ಣ ಹಳ್ಳಿಯೊಳಗೆ ನಮ್ಮ ದೇವಿ ಕೌಟಾದ ಸದ್ಭಕ್ತರು ತಮ್ಮ ಶಕ್ತಿ ಮೀರಿ ದೇಣಿಗೆಯನ್ನು ಹಾಕ್ಕೊಂಡು ಅದರ ಜೊತೆಗೆ ದಿನನಿತ್ಯಲೂ ನಡೆಯುವಂಥ ದಾಸೋಹದ ವ್ಯವಸ್ಥೆಗಳನ್ನು ಮಾಡಿಕೊಂಡು ಈ ಎಲ್ಲ ಖರ್ಚು ವೆಚ್ಚಗಳನ್ನು ಅವರೆಲ್ಲ ಮೈ ಮ್ಯಾಗ ಹಾಕೊಳ್ಳೋದ್ರ ಜೊತೆಗೆ ನಿಮ್ಮನ್ನೆಲ್ಲ ಕರ್ಕೊಂಡು ದೊಡ್ಡವರು ಮಾಡಿಕೊಂಡು ನೀವೆಲ್ಲ ಬರ್ರಿಪ್ಪ ಬರ್ರಿಪ್ಪ ಬರ್ರಿ, ನಮ್ಮಲ್ಲಿ ಅಪ್ಪವರ ಕಾರ್ಯಕ್ರಮ ಮಾಡಾಕತ್ತಿದ್ವಿ, ನಿಮ್ಮನ್ನೆಲ್ಲ ಕರೆಸ್ಕೊಂಡು ಪ್ರೀತಿಯಿಂದ ಒಂದಿಷ್ಟು ಪ್ರಸಾದ ಮಾಡಿ ಚಲೋ ಆಗಲಿ ಅಂತ ಹರಿಸ್ತಾರಲ್ಲ, ಇದಕ್ಕೂ ದೊಡ್ಡದು ಮತ್ತೊಂದಿಲ್ಲ. ಇಲ್ಲೆಲ್ಲ ಬರ್ತಕ್ಕಂಥವರು ನಮ್ಮ ಬೋರುಟಿಯವರಾಗಲಿ, ಪಾನಮಂಗಳೂರಿನವರಾಗಲಿ, ಮತ್ತು ಗುಬ್ಬೇವಾಡದವರಾಗಲಿ, ಅಂದವಡಿಗೆಯವರಾಗಲಿ, ಕೂಡಲ್ದವರಾಗಲಿ, ಸೊಲ್ಲಾಪುರದವರಾಗಲಿ, ಅಕ್ಕಲಕೋಟದವರಾಗಲಿ, ಇನ್ನೂ ಭಾಳ ಭಾಳ ಊರದವ್ರಿ. ನಾವು ದೊಡ್ಡ ವಾಲ್ ಪೋಸ್ಟರ್ ಮಾಡಿ ಪ್ರಚಾರ ಮಾಡಂಗಿಲ್ಲ. ನಾವು ಯಾರಿಗೆ ಪತ್ರಿಕೆ ಮುಟ್ತಾವೋ ಮುಟ್ಟಲ್ಲ ಗೊತ್ತಿಲ್ಲ, ಸುಮ್ಮನೆ ನಾವು ಒಂದಿಷ್ಟು ಹಂಗೆ ಪ್ರಚಾರ ಮಾಡಿದೆವು ಅಂದ್ರೆ ಸಣ್ಣ ಹಳ್ಳಿಯದ ವ್ಯವಸ್ಥೆ ಮಾಡೋಕ್ಕಾಗಲಿಕ್ಕಿಲ್ಲ ಅಂತ ನಾನು ಹೆಚ್ಚು ಅದನ್ನು ಪ್ರಚಾರ ಮಾಡಿ ಬರ್ರಿ ಅಂತ ನಾನು ಯಾರಿಗೂ ಕರೆಯಂಗಿಲ್ಲ. ಯಾಕೆ ಕರೆಯಂಗಿಲ್ಲ? ನಿಮಗೆ ಅಸ್ತವ್ಯಸ್ತ ಆತು ಅಂದ್ರೆ ನಮ್ಮ ಮನುಷ್ಯಗೆ ನೋವು ಆಗಬಾರ್ದು. ಯಾಕಂದ್ರೆ ಅಸ್ತವ್ಯಸ್ತ ಆಗಬಾರ್ದು. ನನ್ನ ನಾಲ್ಕೇ ಮಂದಿ ಬರ್ಲಿಕ್ಕಪ್ಪ, ನಾನು ಭಕ್ತರು ಸುಖದಿಂದ ಹೋಗಿ ಅವ್ರ ಮನೆ ಮುಟ್ಟ್ಯಾರ ಅಂದ್ರೆ ಸಾಕು, ನಾವಿಲ್ಲೇ ಕೂತು ಆಶೀರ್ವಾದ ಮಾಡ್ತೇವೆ, ನೀವು ಅಲ್ಲೇ ಇರ್ರಿ ಅಂತೇವೆ. ಅದರ ಜೊತೆಗೆ ಎಲ್ಲ ಈ ಕಾರ್ಯಕ್ರಮದೊಳಗೆ ಬಹಳಷ್ಟು ಮಂದಿ ಸೇವಾ ಮಾಡ್ಯಾರ. ನಮ್ಮ ರಾಜಶೇಖರ ಕಾರ್ಲೆಯವರು ದಿನನಿತ್ಯಲೂ ಕುಡಿಯುವಂಥ ನೀರಿನ ವ್ಯವಸ್ಥೆಯನ್ನು ಮಾಡ್ಯಾರ. ಮಂಗಳೂರಿನವರು ದರ್ಯಪ್ಪ ಅರಬಾಳೆ ಅವರು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ಯಾರ. ನಮ್ಮ ಬಾಬುಷಾ ಕರ್ಪೆಯವರು ಇವತ್ತಿನ ಪ್ರಸಾದದ ವ್ಯವಸ್ಥೆಯನ್ನು ಮಾಡ್ಯಾರ. ಬಾಬುಷಾ ಕರ್ಪೆ ನಮ್ಮ ಅತ್ಯಂತ ಎಲ್ಲ ಸ್ವಾಮಿಗಳು ಬೇಕಾಗಿರುವಂಥ, ಆದರೂ ಕೂಡ ನಮ್ಮ ಮೇಲೆ ಅಪಾರವಾಗಿರುವಂಥ ಪ್ರೇಮ. ಸಣ್ಣವಿರ್ಲಿಕ್ಕಾಗಿ ನಮ್ಮ ಬಾಬುಷಾ ನಮ್ಮ ಮಾತು ಅವ ಯಾರ್ದು ಕೇಳೇನೋ ಬಿಟ್ಟನೋ ಗೊತ್ತಿಲ್ಲ, ಆದ್ರೆ ನಮ್ಮ ಮಾತು ಮಾತ್ರ ಮೀರಂಗಿಲ್ಲ ಅವ. ಯಾಕೆ ಮೀರಲ್ಲ ಅಂತಂದ್ರೆ ಅದು ಎತ್ತ ಹೋರಿ ಇತ್ತದು, ಎಲ್ಲೆಲ್ಲೇ ಹೋಗ್ತಿತ್ತದು. ಅದಕ್ಕೆ ಮೊಗದಣೆ ಹಾಕಿ ತಂದು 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 ಒಂದು ಯೋಗ್ಯವಾಗಿರುವಂಥ ಸಮಾಜದೊಳಗೆ ವ್ಯಕ್ತಿ ಮಾಡ್ಯಾರ ಅಂದ್ರೆ ಅದು ಗುಡ್ಡದ ಮುತ್ಯ ಮಾಡ್ಯಾರ. ಭಾಳ ಒಳ್ಳೆಯ ವಿನಯವಂತ, ಹೃದಯವಂತ ಅಂಥವ್ರ ಅವ್ರ ಮನೆಯವರು ನಮ್ಮ ಸಂಗೀತ, ಆ ಹೆಸರಿಗೆ ತಕ್ಕ ಆ ಹೆಣ್ಮಗಳು ಭಾಳ ಭಕ್ತಿವಂತಳು. ಅವರ ದಾಸೋಗ ಇವತ್ತ ಇಲ್ಲಿ ಆಗ್ಯದ. ನಿನ್ನಿನ ದಿವಸ ದಾಸೋಗ ನಮ್ಮ ನಿರ್ಮಲ ಮತ್ತು ಸ್ವಾಮಿನಾಥ ಇಚ್ಗೆಯವರು ಅವರು ಕೂಡ ಬಹಳ ಶ್ರದ್ಧೆಯಿಂದ ಅವರು ಸತಿಪತಿಗಳು ಕೂಡಿ ಸೇವಾ ಮಾಡ್ಯಾರ. ಅವರಿಗೂ ಒಳ್ಳೆಯದಾಗಲಿ, ನಮ್ಮ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಮತ್ತು 11 ದಿನದ ಪರ್ಯಂತರವಾಗಿ ದಾಸೋಹದ ಸೇವೆ ಅವರು ಇವರು ಯಾರ್ಯಾರೋ ಒಂದಿಷ್ಟು ಮಂದಿ ಅದಾರ. ಅವ್ರು ಇವ್ರ ಹೆಸರು ಹೇಳೋದಕ್ಕಿಂತ ನಮ್ಮ ದೇವಿ ಕೌಟಾದ ಸದ್ಭಕ್ತರು ದಿನನಿತ್ಯಲೂ ಕೂಡ ಎಲ್ಲರಿಗೂ ಒಂದಿನ ಹುಗ್ಗಿ ಮಾಡಿಸಿದ್ರು, ಒಂದಿನ ಸಜ್ಕಾ ಮಾಡಿಸಿದ್ರು, ಮತ್ತು ಏನೇನೋ ಮಾಡಿಸೋರಿದ್ರು. ಆದ್ರೆ ಭಾಳ ಭಕ್ತಿಯಿಂದ ಅವರೆಲ್ಲ ಸೇವೆ ಮಾಡುವಂಥ ಸೇವೆ ಮಾಡ್ಯಾರ. ಅವರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತು 11 ದಿನದ ಪರ್ಯಂತರವಾಗಿ ನಮ್ಮ ಪ್ರಭಾವತಿ ಅಕ್ಕ ಅವರು, ನಮ್ಮ ಇನ್ನೊಬ್ಬ ನಮ್ಮ ಪ್ರಭಾವತಿ, ಆಮೇಲೆ ನಮ್ಮ ಗೊಬ್ಬರಾಯಿ, ಅದರ ಜೊತೆಗೆ ನಮ್ಮ ಒಂದಿಷ್ಟು ಹುಡುಗಿಯರದವ್ರಿ. ಹುಡುಗಿಯರಂದ್ರೆ ಈಗ ಅವರು ಗಂಡನ ಮನೆಗೆ ಹೋಗ್ಯಾರ, ನಾವು ಹುಡುಗಿಯರೇ ಅಂತೇವೆ, ಮತ್ತೇನು ಅನ್ಬೇಕು. ಅವರೆಲ್ಲ ಗಂಡನ ಮನೆಗೆ ಹೋಗ್ಯಾರ. ಅವರು ಹೋದರೂ ಕೂಡ ಜಾತ್ರೆ ಅಂತಂದ್ರೆ ಅವ್ರು ಬಂದ ಬಿಡ್ತಾರೆ. ಅವರು ಬಹಳಷ್ಟು ಪ್ರೀತಿಯಿಂದ ಸೇವಾ ಮಾಡ್ತಾರೆ. ಅವರಿಗೂ ಒಳ್ಳೆಯದಾಗಲಿ, ನಮ್ಮ ಪ್ರಭಾವತಿ ಅಕ್ಕವರಿಗೂ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹರಿಸ್ತಾ, ಅದರ ಜೊತೆಗೆ ನಮ್ಮ ಖೇಡ್ಗಿಯವರು ಭಜನಾ ಮಂಡಳಿ ಬಂದದ, ಆಮೇಲೆ ಪಲ್ಲಕ್ಕಿ ಉತ್ಸವ ತಂದಾರ, ಅವರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಗುಡ್ಡದ ಮುತ್ತೆಯವರ ಹತ್ರ ಪ್ರಾರ್ಥನಾ ಮಾಡ್ತಾ, ನಮ್ಮ ತಬಲಾಜಿ ಗವಾಯಿಗಳು, ನಮ್ಮ ಶಾಸ್ತ್ರಿಗಳು ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಾರ. ಅವರಿಗೂ ಕೂಡ ಬಸವರಾಜೇಂದ್ರ ಶಿವಯೋಗಿ ಒಳ್ಳೆಯದು ಮಾಡಲಿ. ನಮ್ಮ ಮಾಸ್ತರ್ ಅಗರ್ಕೇಡ್ ಮಾಸ್ತರ್, ನಮ್ದು ಏನೇ ಮಟ್ಟದ ಕಾರ್ಯಕ್ರಮ ಇತ್ತಂದ್ರೆ ಸಾಲಿಗೆ ಲೀವ್ ಹಾಕ್ತಾನೆ. ಲೀವ್ ಹಾಕಿ ಬಂದು ಪಾಪ ದಿನನಿತ್ಯಲೂ ಸಾಲಿ ಹೋಗಬೇಕು. ಟೀಚರ್ ಅದರ ಅವರು, ಪ್ರೊಫೆಸರ್ ಅದರ ಅವ್ರು. ನಮ್ಮ ಮಠದ ಕಾರ್ಯಕ್ರಮ ಇತ್ತಂದ್ರೆ ಅದನ್ನ ಲೀವ್ ಹಾಕಿ ರಾತ್ರಿ ಅಪರಾತ್ರಿ ಬೇರಾತ್ರಿ ಏನಿಲ್ಲ, ನಾವು ಯಾವಾಗ ಹೇಳ್ತೇವೆ ಅವಾಗ ಬರ್ತಾನೆ. ಅವ ಭಾಳ ಬಡವ ಇದ್ದ, ಭಾಳ ಬಡವ ಅವ. ಅವನ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ನಿಸ್ತಿತ್ತು. ಆದ್ರೆ ಇವತ್ತು ಅವ ಸ್ವಂತ ಮನ್ಯಾಗ ಅದಾನಂದ್ರೆ ಅದು ಗುಡ್ಡದ ಮುತ್ತಿನ ಆಶೀರ್ವಾದ. ಅವನಿಗೆ ಎಲ್ಲಿ ಜಾಗ ಇರಲಿಲ್ಲ, ಬಾಡಿಗೆ ಮನೆಯಾಗಿದ್ದ ಅಂತ ಇವತ್ತ ಭಾಳ ಅದ್ಭುತವಾಗಿ ದೊಡ್ಡ ಮನೆ ಕಟ್ಕೊಂಡು ಅವನ ಮನೆಗೆ ಹೋದ್ರೆ ನನ್ನ ಮಠದಟ್ಟು ಮನಿ ಅದ ರೀ ಅವಂದು, ನನ್ನ ಮಠದಟ್ಟು ಮನಿ ಅದ ನೋಡಿ ಆಶ್ಚರ್ಯ ಅನ್ನಿಸ್ತದ. ಆ ನಿಟ್ಟಿನೊಳಗೆ ಅವರಿಗೂ ಕೂಡ ಒಳ್ಳೆಯದಾಗಲಿ. ನಮ್ಮ ತರುಣ ಮಂಡಳಿ, ನಮ್ಮ ಮಲ್ಲು ಸರ್ನ ಹಿಡ್ಕೊಂಡು ಅವ್ರಿವ್ರು ಅನ್ನೋದೇ, ನಮ್ಮ ಕುಮಾರ್ ಆಗಲಿ, ಮಲ್ಲು ಆಗಲಿ, ನಮ್ಮ ಪಿಂಟೆ ಆಗಲಿ, ನಮ್ಮ ಹೆಸರು ಶಿವರಾಜ್ ಆಗಲಿ, ಭಾಳಷ್ಟು ಮಂದಿ ಅದಾರ. ಯಾರು ತಪ್ಪು ಭಾವಿಸಬಾರ್ದು, ನನಗೆ ಹೆಸರು ನೆನಪಿಗಿಲ್ಲ, ಯಾಕಂದ್ರೆ ಸಡ ಸಡ ಇದ್ರಿ ಅಂದ್ರೆ ಬರ್ತಿರ್ತಾವೆ. ಅದಕ್ಕೆ ಗುಪ್ತವಾಗಿ ಕೆಲಸ ಮಾಡಿರಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು. ಇನ್ನು ದೊಡ್ಡ ಬಳಗದ ಮಂದಿ ಕಮಿಟಿಯವರು, ನಮ್ಮ ಅಂದು ಆಗಲಿ, ಕಾಸು ಆಗಲಿ, ನಮ್ಮ ಮಹಾದೇವ್ ಆಗಲಿ, ಮಲ್ಲು ಆಗಲಿ, ನಮ್ಮ ಸಾವ್ಕಾರ ಶಾಂತಪ್ಪ ಸಾವ್ಕಾರ ಆಗಲಿ, ಮಲ್ಲು ಆಗಲಿ, ನಮ್ಮ ತಡವಾಳ ಇವ ಪರಮೇಶ್ ಆಗಲಿ, ಇನ್ನೂ ಅನೇಕ ಈ ಊರೊಳಗೆ ಬಹಳಷ್ಟು ಮಂದಿ ಹಿರಿಯರದರ, ನಮ್ಮ ಬಸವಣ್ಣಪ್ಪ ಆಗಲಿ, ಅವರಿವರೆನ್ನದೆ ಎಲ್ಲರೂ ಹಿರಿಯರು ಈ ಕಾರ್ಯಕ್ರಮದೊಳಗೆ ಜಾತ್ರೆ ನಮ್ಮದು ನಮ್ಮಪ್ಪವ್ರದ್ದು ಅಂತೇನು ಮೈ ಮ್ಯಾಗ ತಗೊಂಡು ಕೆಲಸ ಮಾಡಿರಲ್ಲ, ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹರಸ್ತಾ ಈ ಕಾರ್ಯಕ್ರಮದೊಳಗೆ ಬಹಳಷ್ಟು ಮಂದಿ ಸೇವಾ ಮಾಡಿರಿ. ಇನ್ನೊಂದು ಬಹಳ ದೊಡ್ಡದು, ಬಹಳ ದೊಡ್ಡದು ಅಂದ್ರೆ ನಮ್ಮ ಧರ್ಮಣ್ಣ ಕಾರ್ಲೆಯವರು. ಧರ್ಮಣ್ಣ ಕಾರ್ಲೆಯವರು ಅವರ ಸೇವಾ ಈ ಮಠಕ್ಕೆ ಬಹಳಷ್ಟು ದೊಡ್ಡದದು, ಬಹಳಷ್ಟು ದೊಡ್ಡದು. ದಿನನಿತ್ಯಲೂ ಕೂಡ 6 ಗಂಟೆ ಆಗಲ್ಲ, ಸೂರ್ಯ ಬರ್ತಾನೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಧರ್ಮಣ್ಣ ಮಠಕ್ಕಿರ್ತ. ಈ ಮಠಕ್ಕೆ ಬಂದು ಎಲ್ಲ ಸಂಧಿ ಗೊಂದಿ ಎಲ್ಲ ಕಸ ಹೊಡಿತಾನೆ, ಎಲ್ಲ ಕಸ ಹೊಡೆದು ಸ್ವಚ್ಛ ಮಾಡದವ. ಆಮ್ಯಾಗ ಅವನ ಜೊತೆಗೆ ನಮ್ಮ ಯಲ್ಲಪ್ಪ ಜಮಾದಾರಾಗಲಿ, ಆಮೇಲೆ ನಮ್ಮ ಅಂದು ಆಗಲಿ, ಇನ್ನು ಯಾರ್ಯಾರು ಅದಾರ, ಕಾಜಪ್ಪ ಆಗಲಿ, ಇವರೆಲ್ಲ ಕೂಡ ಬಹಳಷ್ಟು ಮಂದಿ ಸೇವಾ ಮಾಡ್ತಾರೆ. ಅಂತ ಸೇವಾ ಮಾಡೋರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ಬಸಯ್ಯ ಸ್ವಾಮಿಗಳು ಅವ ಅನುಷ್ಠಾನ ಕೂತಂಗಾಗಿತ್ತು ಇಲ್ಲಿ ತನ ನಮಗೂ ಬಣ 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 ಅನ್ಸಕತ್ತಿತ್ತು. ಯಾಕಂತ ಕೇಳಿದ್ರೆ ಕಣ್ಣು ಆಪ್ರೇಷನ್ ಮಾಡ್ಕೊಂಡನ. ಕಣ್ಣು ಆಪ್ರೇಷನ್ ಮಾಡ್ಕೊಡೋದ್ರಿಂದ ಸ್ವಲ್ಪ ನಾನೇ ಅವ್ರಿಗೆ ಹೇಳಿನಿ, ಹೊರಗಿನ ಗಾಳಿ ಬಡಿಬಾರದು ತಮ್ಮ, ನೀ ಸೋಮ ಮನ್ಯಾಗ ಕುಂಡ್ರು ಅಂತ. ಅವ ಅಲ್ಲೇ ಕುಂತಾನ. ಆದರೂ ಕೂಡ ಈ ಕಾರ್ಯಕ್ರಮದಗಳ ಎಲ್ಲ ಮಹಾತ್ಮರು ಬಂದಿರ್ತಾರೆ, ಬಾರಪ್ಪ ದರ್ಶನ ತಗೋ ಅಂಥೇಳಿ ಆತನು ಕೂಡ ನಮ್ಮ ಬಸಯ್ಯ ಆಗಲಿ, ಬಸಯ್ಯನ ಮನೆಯವರಾಗಲಿ, ನಮ್ಮ ಮಲಯ ಸ್ವಾಮಿ ಆಗಲಿ, ನಮ್ಮ ಶರಣಯ್ಯ ಸ್ವಾಮಿ ಆಗಲಿ, ಅವರೆಲ್ಲ ಸೇವಾ ಅಂತಕ್ಕಂಥದ್ದು ಸದಾವಕಾಲ ಈ ಮಠದ ಮೇಲೆ, ನಮ್ಮ ಮೇಲೆ ಅದ. ಅಂಥವರಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಮತ್ತು ನಮ್ಮ ಫೋಟೋಗ್ರಾಫರ್ ರೀ, ಇವು ಯಾಕೆ ಹೇಳಕತ್ತೀರಂತೀರ ನೀವು? ಉಪಕಾರ ಸ್ಮರಣೆ, ಇದು ಉಪಕಾರ ಸ್ಮರಣೆ, ಇದು ನಾವು ಮಾಡಬೇಕು. ನಾವು ಯಾರಿಂದ ಮ್ಯಾಗ ಬಂದಿದ್ದೇವು, ಯಾರಿಂದ ನಮ್ಗೆ ಅನುಕೂಲ ಆಗ್ಯದ, ಏನಾಗ್ಯದ ಅಂತ ನಾವು ಉಪಕಾರ ಸ್ಮರಣೆ ಆತು ಅಂದ್ರೆ ಭಗವಂತ ನನ್ನ ಮುಖಾಂತರ ಆಗಲಿ, ಪೂಜ್ಯರ ಮುಖಾಂತರ ಆಗಲಿ ನಿಮಗೆ ಆಶೀರ್ವಾದ ಸಿಗುತ್ತೆ. ಅವನಿಗೆ ಮುಟ್ಟಿಸ್ಬೇಕಲ್ಲ, ಗುಡ್ಡದ ಮತ್ತೆ ಮುಟ್ಟಬೇಕಲ್ಲ, ಯಾರ್ಯಾರು ಏನೇನೋ ಮಾಡ್ಯಾರಂತ. ಯಾಕಂದ್ರೆ ಅವ್ರಿಗೆ ತಿಳಿಯಲೇನ್ರಿ, ಗೊತ್ತಾಗಲ್ಲೇನ್ರಿ ಅಂತ. ಅವರಿಗೆ ತಿಳಿತದ. ಇರ್ವಿ ಕೊಳ್ಳಾಗ ಅಥವಾ ಕಾಲಿನೊಳಗ ಗೆಜ್ಜೆ ಕಟ್ಟರು ಆ ಗೆಜ್ಜೆಯ ನಾದ ಭಗವಂತನಿಗೆ ಮುಟ್ಟುತ್ತದಂತ. ನಾದ ಅಂದ್ರ ಎಷ್ಟು ಆ ಭಗವಂತನ ಕಿವಿ ಚೂಪಾಗಿರ್ತಾವ. ಆದ್ರೆ ಇಲ್ಲಿ ಏನು ಅಂತ ಕೇಳಿದ್ರೆ ಕಾಯ ವಾಚ ಮನಸ ತ್ರಿಕರಣ ಪೂರ್ವಕವಾಗಿ ಒಂದು ಶರೀರದಿಂದ, ಮನಸ್ಸಿನಿಂದ ಮತ್ತು ಮಾತಿನಿಂದ ಇವು ಎಲ್ಲವೂ ಕೂಡ ಭಗವಂತನಿಗೆ ಅರ್ಪಿತ ಆಗಬೇಕಂತ. ಅವಾಗ ಭಗವಂತ ಜಾಗ್ರ ಆಗ್ತಾನೆ. ಆ ನಿಟ್ಟಿನೊಳಗ ಬಹಳಷ್ಟು ಮಂದಿ ಸೇವಾ ಮಾಡಿರಿ, ಅವರಿಗೆಲ್ಲರಿಗೂ ಒಳ್ಳೇದಾಗಲಿ. ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾಗಿರ್ತಕ್ಕಂಥ ನಿಂಬೆಣ್ಣ ಸಾವ್ಕೋರು, ಸಾಧಾರಣ ಅವರು ಬೋರುಟಿಯವರು, ನಮ್ಮ ಬಸವಂತ ಸಾವ್ಕಾರ ಆಗಲಿ, ನಿಂಬೆಣ್ಣ ಸಾವ್ಕಾರ ಆಗಲಿ, ಬೋರುಟಿ ಸರ್ಪಂಚ್ರವರೆಲ್ಲ ಮತ್ತು ಗುಬ್ಬೇವಾಡದವರಾಗಲಿ, ಅಗರ್ಖೇಡದವರಾಗಲಿ, ನಮ್ಮ ಪರ್ಮು, ಆಮ್ಯಾಗ ನಮ್ಮ ಪ್ರಭು, ನಮ್ಮ ಇನ್ನೂ ಅನೇಕ ಜನರು, ಅವರೆಲ್ಲ ಬಹಳ ಸೇವಾ ಮಾಡುವಂಥವ್ರು. ಸುಮ್ಮನೆ ಒಂದು ಪತ್ರಿಕೆ ಹೋದ್ರೆ ಸಾಕು, ಕ್ಯಾಡಿಗೆ ಅಪ್ಪವ್ರು ಕಳಿಸ್ಯಾರಂತಂದ್ರೆ ಸೀದಾ ಬಂದು ಈ ಕಾರ್ಯಕ್ರಮದೊಳಗೆ ಪಾಲುಗೊಳ್ತಾರಲ್ಲ, ಅವರಿಗೂ ಕೂಡ ಬಹಳ ತುಂಬ ತುಂಬ ಹೃದಯದಿಂದ ಆಶೀರ್ವಾದ ಗುಡ್ಡದ ಮುತ್ತೆ ನೀಡಲಿ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಪ್ರಸಾದ ನಿಮ್ಮೆಲ್ಲ ಗಣಮಕ್ಕಳದು ಮುಗ್ದದ, ಹೆಣ್ಮಕ್ಳು ಮಾಡಬೇಕು. ಸ್ವಲ್ಪ ಯುವಕರಿದ್ದವರು ಅವರು ಪ್ರಸಾದ ಮಾಡಿಸ್ಲಿಕ್ಕೆ ನೀವೆಲ್ಲ ಮುಂದೆ ನಿಂತುಕೊಂಡು ಮಾಡಬೇಕು. ತಾಯಿ ಪ್ರಸಾದ ಮಾಡಿದಳು ಅಂತಂದ್ರೆ ಜಗತ್ತು ತಣ್ಣಗಾಗ್ತದೆ. ಅದಕ್ಕೆ ಎಲ್ಲ ಕೂತಿರುವಂಥ ತಾಯಿದೇರು ಗಡಬಡ ಮಾಡಬೇಡ್ರಿ, ಪ್ರಸಾದ ತೋಡ್ರಿ, ಆನಂದ ಪ್ರಸಾದ ತೋಡ್ರಿ. ಹೋಗಿ ಭಾಳ ಚಲೋ ಆಗ್ಯದ, ನಾ 2-3 ಸಾರಿ ಹೋಗಿ ಹೋಗಿ ಬಂದೀನಿ. ಸಾರನು ಭಾಳ ಚಲೋ ಆಗ್ಯದ, ಮೂಗಿಗೆಲ್ಲ ಬಡ ಬಡ ಬಡದ ಬಂದದ. ಈ ಉಂಡ ಬಂದು ನೋಡ್ರಿ, ಗವಾಯಿ ಉಂಡ ಬಂದು ನೋಡಲ್ಲಿ. ಆದರೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ಏನು ಒಂದಿಷ್ಟು ಮಂದಿ ಎಲ್ಲ ಆಶೀರ್ವಾದ ತಗೊಳ್ಳೋರದರ, ನಿಮ್ಮ ಊಟಕ್ಕೆ ಹೊತ್ತಾಗ್ತದ. ಅದಕ್ಕೆ ನಾವು ಅವರವರ ಹೆಸರು ಕರೆದು ಅವರಿಗೆ ಆಶೀರ್ವಾದ ಮಾಡ್ತೇವೆ. ತಾವು ಯಾರೂ ತಪ್ಪು ತಿಳ್ಕೊಬಾರ್ದು, ಸಭಾದ ಮುಗೀತು ಹೆಂಗೆ ಅಂತ ಅನ್ಬೇಡ್ರಿ, ಲೇಟ್ ಆಗ್ಯದ, ಗುರುಗಳು ಇನ್ನೂ ಪ್ರಸಾದ ಮಾಡೋರು. ಆ ಹೆಸರು ಓದಿರ್ತಕ್ಕಂಥ ಸದ್ಭಕ್ತರು ಬಂದು ಆಶೀರ್ವಾದ ತಗೊಂಡು ಹೋಗ್ರಿ ಅನ್ನುವಂಥ ಮಾತನ್ನು ಹೇಳ್ತಾ.
ಗುಡ್ಡದ ಬಸವರಾಜಂದರಿಗೆ ಕರುಣೆಯ ಕಂದನಾಗಿ, ಗುಡ್ಡದ ಬಸವರಾಜೇಂದ್ರರಿಗೆ ಕರುಣೆಯ ಕಂದನಾಗಿ, ಕ್ಯಾಡಗಿ ದೇವಿ ಕವಟದ ಶ್ರೀಮಠದ ಒಡೆಯನಾಗಿ, ಓ ಶಿವನೇ ಬಸವ ನೀನೇ, ಓ ಶಿವನೇ ಬಸವ ನೀನೇ, ಅಲ್ಲಮನಂತೆ ನೀನು ನಡೆದೆ. ಗಡಿನಾಡ ಸೀಮೆಯಲ್ಲಿ ಮನೆ ಮನದಿ ಬೆಳಗುವ ಸೂರ್ಯ, ಗಡಿನಾಡ ಸೀಮೆಯಲ್ಲಿ ಮನೆ ಮನದಿ ಬೆಳಗುವ ಸೂರ್ಯ, ನಿಮ್ಮ ಪಾದ ಸ್ಪರ್ಶದಿಂದ ನೆಲ ಜಲವೇ ಪಾವನವಯ್ಯ. ಓ ಅಯ್ಯ ನಮ್ಮಯ್ಯ, ನಿಮ್ಮ ಕರುಣೆ ಬೇಡುವೆನಯ್ಯ.